ಸಾಯಿ ಕಲಾವಿದರು ಕುಡ್ಲ ತಂಡದ ಮೋಹಿನಿ ನಾಟಕದ ಸಂಭ್ರಮಾಚರಣೆ, ಕಲಾ ಸಾಧಕರಿಗೆ ಸನ್ಮಾನ. ಪುತ್ತೂರು ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮುಹೂರ್ತ ನೆರವೇರಿಸಿ ಎರಡು ಕಡೆಗಳಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಸಾಯಿ ಕಲಾವಿದರ್ ಕುಡ್ಲ ಇದರ ನೇತೃತ್ವದ ಮೋಹಿನಿ ಕೌಟುಂಬಿಕ ಕುತೂಹಲಭರಿತ tulu ನಾಟಕ ಇದರ ಸಂಭ್ರಮಾಚರಣೆಯು ಮಾರ್ಚ್ 8ರಂದು ಸಂಜೆ ಪುತ್ತೂರು ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯಿತು. ಇದೇ ಸಂದರ್ಭದಲ್ಲಿ ಕಲಾಕ್ಷೇತ್ರದ ಸಾಧಕರನ್ನು ಸನ್ಮಾನಿಸಿ ಅವರಿಗೆ ಬಿರುದು ನೀಡಿ ಗೌರವಿಸಲಾಯಿತು. ಕಲಾ ಪ್ರೇಕ್ಷಕರಿಗೆ ನಾಟಕವನ್ನು ಉಚಿತವಾಗಿ ಈ ಸಂದರ್ಭದಲ್ಲಿ ಪ್ರದರ್ಶನ ಮಾಡಲಾಯಿತು. ಕಡಬ ಶ್ರೀ ಮೂಕಾಂಬಿಕಾ ಕ್ಷೇತ್ರ ಪಾಲ್ತಿಮಾರು ಇದರ ಕೇಶವ ಪಂಡಿತ್ ಮತ್ತು ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷ ಈಶ್ವರ ಭಟ್ ಪಂಜಿಗುಡ್ಡೆ ಅವರು ಮೋಹಿನಿ tulu ನಾಟಕದ ಸಂಭ್ರಮಾಚರಣೆಯ ಸಮಾರಂಭ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು.
ಎಷ್ಟು ತಲೆ ಬಿಸಿ ಇದ್ರೂ ಕೂಡ ಒಂದು ನಿಮಿಷ ನಿಮ್ಮ ನಾಟಕವನ್ನು ನೋಡುವಾಗ ನಮ್ಮ ತಲೆ ಬಿಸಿ ಎಲ್ಲ ಹೋಗ್ತದೆ. ತಲೆ ಬಿಸಿ ಹೋಗ್ಬೇಕಾದ್ರೆ ನಿಮ್ಮಂಥ ಈ tulu ನಾಟಕವನ್ನು ನೋಡಬೇಕು. 3 ಗಂಟೆ ನಮಗೆ ಒಂದು ಸ್ವರ್ಗಕ್ಕೆ ಹೋದ ಅನುಭವ ಆಗ್ತದೆ.
ಹಿಂದೂ ಸಂಘಟನೆಗಳ ಮುಖಂಡ ಅರುಣ್ ಕುಮಾರ್ ಪುತ್ತಿಲ, ಜಿಲ್ಲಾ ಧಾರ್ಮಿಕ ಪರಿಷತ್ ಮಾಜಿ ಸದಸ್ಯ ಮುರಳೀಕೃಷ್ಣ ಹಂಸತಡ್ಕ, ಬಡಗನ್ನೂರು ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸಂತೋಷ್ ಆಳ್ವ, ಚಿತ್ರನಟ ಕಲಾವಿದ ಚೇತನ್ ಮಾಣಿ ಅವರು ಮೋಹಿನಿ ನಾಟಕ ತಂಡದಿಂದ ಯಶಸ್ವಿಯಾಗಿ ಪ್ರದರ್ಶನ ಮೂಡಿಬರಲಿ, ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಯಶಸ್ವಿ ಪ್ರದರ್ಶನ ಕಾಣಲಿ, ಪ್ರತಿ ಊರಲ್ಲೂ ತಂಡಕ್ಕೆ ಪ್ರದರ್ಶನದ ಅವಕಾಶ ಸಿಗಲಿ ಎಂದು ಹಾರೈಸಿದರು.
ನಾಟಕ ಇನಿಕ್ಲ ಎಂಕ್ ನಾಟಕ ಬಂಡ ಬಾರಿ ಖುಷಿ. ನಾಟಕ ರಂಗೋಡು ಮಲ್ಪುನ ಒಂಜಿ ಸಂತೋಷ ಬೇತೆ. ನೇರವಾದ ಜನಕ್ಲೇನ ಸಂಪರ್ಕ ಆಪುನಂಚಿನ ಒಂಜಿ ಕಲೆ ಇತ್ತಂದಾಂಡ ಅವು ನಾಟಕ.
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ವಿನಯ ಸುವರ್ಣ, ಈಶ್ವರ ಬೇಡೇಕರ್, ಮಹಾಬಲ ರೈ ವಳ್ಳತಡ್ಕ, ಸುಭಾಷ್ ರೈ ಬೆಳ್ಳಿಪ್ಪಾಡಿ, ಶುಂಠಿಕೊಪ್ಪದ ಸರೋಜಿನಿ ರೈ ಅರ್ಬೈಲ್, ಅಶ್ವಿನಿ ರಾವ್ ಬಿಲಿನೆಲೆ, ಮೆಸ್ಕಾಂ ಶಾಖಾಧಿಕಾರಿ ಮನೋಜ್ ಕುಮಾರ್ ರೈ, ವಿಶ್ವನಾಥ್ ಶೆಟ್ಟಿ ಕಿದೂರು ಜಾಲು, ಸಾಮ್ರಾಟ್ ಪಿವಿಸಿ ಪೈಪ್ ಇಂಡಸ್ಟ್ರೀಸ್ನ ಅಮೃತ ಎವಿ, ಪುತ್ತೂರು ವಿಭಾಗ ಸಹಾಯಕ ಅಂಚೆ ಅಧೀಕ್ಷಕ ಚಂದ್ರನಾಯ್ಕ್, ಶಬರಿನಾಥ್ ಕೊಯ್ಲಾ ಬಡಗನ್ನೂರು, ಪೆರಾಬೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ದಾಸ್ ರೈ ಪರಾರಿಗುತ್ತು, ಸವಿತಾ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸನ್ಮಾನ ಬಿರುದು ನೀಡಿ ಅಭಿನಂದನೆ. ಸಕಲ ಕಲಾ ವಲ್ಲಭ ಕಡಬ ತಾಲೂಕು ಅಲಂಕಾರಿನ ಶ್ರೇಯಾ ಆಚಾರ್ಯ ಅವರಿಗೆ ಸಾಯಿಕಂಠ ಸಿರಿಬಿರುದು, 2500 ನಾಟಕಗಳಲ್ಲಿ ಸ್ತ್ರೀ ಪಾತ್ರಧಾರಿಯಾಗಿ ರಂಜಿಸಿದ ದಯಾನಂದ ಕಂತೂರು ಅವರಿಗೆ ಸಾಯಿ ನವರಸ ಕಲಾರತ್ನ ಬಿರುದು, ಹಲವು ನಾಟಕಗಳನ್ನು ನಿರ್ದೇಶಿಸಿ ನಿರ್ದೇಶನ ಮಾಡಿದ ಸುನಿಲ್ ಮಾಲಾ ಅವರಿಗೆ ಸಾಯಿ ರಂಗ ಮಾಂತ್ರಿಕ ಮಹರ್ಷಿ ಬಿರುದು, ಹಲವು ನಾಟಕ ಚಲನಚಿತ್ರಕ್ಕೆ ಧ್ವನಿಮುದ್ರಣ ನೀಡುತ್ತಿರುವ ಚಿದಾನಂದ ಕಡಬ ಅವರಿಗೆ ಸಾಯಿ ಸಂಗೀತ ಮಾಂತ್ರಿಕ ಬಿರುದು ನೀಡಿ ಗೌರವಿಸಲಾಯಿತು.
ನಾಟಕ ರಚನೆಗಾರ ಮತ್ತು ಕಲಾವಿದನಾಗಿ ಸಾಯಿ ಕಲಾವಿದರ ಸಂಸ್ಥೆಯ ಸ್ಥಾಪಕ ಶಿವಕುಮಾರ್ ರೈ ಪುತ್ತೂರು, ಸಂಗೀತ ನಿರ್ದೇಶಕ ಗೌತಮ್ ಶೆಟ್ಟಿ ಕುಡ್ತಮುಗೇರು, ರಾಜೇಶ್ ಶೆಟ್ಟಿ ಯದು ವಿಟ್ಲ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಮೋಹಿನಿ ನಾಟಕದ ಕಲಾವಿದರು, ತಾಂತ್ರಿಕ ವರ್ಗದವರು, ಪ್ರಸಾದನ ವಿಭಾಗ, ರಂಗ ಕಲಾವಿದರನ್ನು ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ನಿರೀಕ್ಷಾ ವಿಟ್ಲ, ವಿಜಯಕುಮಾರ್ ವಿಟ್ಲ, ರಾಮಕೃಷ್ಣ ಪಡುಮಲೆ, ಹರೀಶ್ ಸನ್ಮಾನ ಪತ್ರ ವಾಚಿಸಿದರು. ನಾಟಕದ ಸಾರಥ್ಯ ವಹಿಸಿದ ಪ್ರಕಾಶ್ ರೈ ಮರುವಂತಿಲ, ಸಾಹಿತ್ಯ ಮತ್ತು ರಚನೆಗಾರ ಶಿವಕುಮಾರ್ ರೈ ಪುತ್ತೂರು, ಕಲಾವಿದರಾದ ವಿಜಯಕುಮಾರ್, ಜಿತೇಶ್ ಮಂಗಳೂರು, ರಾಮಕೃಷ್ಣ ಪಡುಮಲೆ ವಿವಿಧ ಕಾರ್ಯಕ್ರಮ ನಿರ್ವಹಿಸಿದರು. ವಾಣಿ ವಂದಿಸಿ ವಿಜೆ ವಿಖ್ಯಾತ್ ಕಾರ್ಯಕ್ರಮ ನಿರೂಪಿಸಿದರು.